ಜ್ಯೂಸ್ ಕಣೋ.
ಕೈ ಕೊಡು, ನೇಲ್ ಪಾಲಿಶ್ ಹಾಕ್ತೀನಿ ಕೊಡು.
ಇಲ್ಲಪ್ಪ, ಬಣ್ಣ ಹಚ್ಚೋದಷ್ಟೇ. ಆಯ್ತು ಆಯ್ತು, ಬನ್ನಿ.
ಆಯ್ತಾಯ್ತು ಆಯ್ತು ಆಯ್ತು. ಯಾಕೆ?
ಇಲ್ಲ, ಹಾಕಲ್ಲ ಬಿಡು.
ಯಾಕೋ ಬಬ್ಲು ಅಳೋದು? ಕೈ ಕೊಡು, ಕೈ.
ಜಮ್ಲಾ ಜಮ್ಲಾ ದೇಖ, ಜಮ್ಲಾ ಜಮ್ಲಾ.
ಹಿಂಗ್ ಮಲಸ್ಕೊಂಡ್ಬಿಡ್ತೀಯ.
ಕೈ ಕೊಡು, ಕೈ ಕೊಡು, ಕೈ ಕೊಡು.
ಹಾಂ, ಆಯ್ತು ಆಯ್ತು.
ಆಯ್ತು ಆಯ್ತು ಆಯ್ತು. ಕೈ ಕೊಡು, ಕೈ ಕೊಡು.
ಬಾಯ್ ಶುಕ್ರ.
ಕೈ ಕೊಡು, ಕೈ ಕೊಡು.
ಗೀರಿ ತೋರ್ತದೆ ಫಿಲ್ನೇನೆ.
ಪಿಕ್ ಮಾಡ್ತಾರೆ ಜನಗಳು ಎಷ್ಟು ಮಾಡ್ತಾರೆ.
ನಗರಗಳೇ.
ಇವತ್ತು ನಮ್ಮ ಭಾರತ ದೇಶದಲ್ಲಿ ಇವತ್ತು ಪಲ್ಸ್ ಪೋಲಿಯೋ ಭಾನುವಾರ ಅಂತ ಇಡೀ ನಮ್ಮ ದೇಶದಲ್ಲಿ ಪೋಲಿಯೋ ಹನಿ 5 ವರ್ಷ ಮಕ್ಕಳ ಒಳಗೆ ಪೋಲಿಯೋ ಹನಿ ಹಾಕ್ತಾ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಹಾಗೆ ಜಿಲ್ಲಾಡಳಿತದ ಜಿಲ್ಲಾ ಪಂಚಾಯತ್ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ shivamogga ವತಿಯಿಂದ ನಾವು ಇದನ್ನು ಪಲ್ಸ್ ಪೋಲಿಯೋ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಯಲ್ಲಿ 1,20,636 ಮಕ್ಕಳಿಗೆ ನಾವು ಗುರಿ ಇಟ್ಕೊಂಡಿದ್ದೇವೆ. ಅದು ನಮ್ಮ ಜಿಲ್ಲೆ ತುಂಬ 1,037 ಬೂತುಗಳು ಲಸಿಕೆ ಕೇಂದ್ರಗಳು ಮಾಡಿದ್ದೇವೆ. ಇದರಾಗೆ ಹೆಚ್ಚು ಕಮ್ಮಿ ನಮ್ಮಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನಮ್ಮ ಇಲಾಖೆಯ ಜೊತೆಗೆ ಶಿಕ್ಷಣ ಇಲಾಖೆ ಎಲ್ಲ ಕೈ ಜೋಡಿಸಿ ಇದನ್ನು ಭಾಗವಹಿಸ್ತಾ ಇದ್ದಾರೆ. ನಮ್ಮ ಹೆಚ್ಚು ಕಮ್ಮಿ 2,000ಕ್ಕಿಂತ ಹೆಚ್ಚಿಗೆ ಸಿಬ್ಬಂದಿಗಳು ಈ ಪೋಲಿಯೋ ಹನಿ ಕಾರ್ಯಕ್ರಮದಲ್ಲಿ ಬೂತ್ ಆ್ಯಕ್ಟಿವಿಟಿ ಮೊದಲನೇ ದಿವಸ ಬೂತ್ ಆ್ಯಕ್ಟಿವಿಟಿ ಭಾಗವಹಿಸಿದ್ದಾರೆ. ಸೊ ನಾವು ಕೇಳ್ಕೊಳ್ಳೋದಿಷ್ಟೇ, ಈ ಪಲ್ಸ್ ಪೋಲಿಯೋ ದಿವಸ ಭಾನುವಾರ ದಿವಸ ಯಾರು ಪೋಲಿಯೋ ನೀವು 5 ವರ್ಷ ಮಕ್ಕಳನ್ನು ತಮ್ಮ ಮನೆಯಲ್ಲಿದ್ದನ್ನು ಬೂತಿಗೆ ಕರ್ಕೊಂಬಂದು ಹಾಕಿ, ಅಷ್ಟೇ ಅಲ್ಲ ನಿಮ್ಮ ಅಕ್ಕಪಕ್ಕ ಮನೆಯಲ್ಲಿ ಯಾವುದೇ ಮಕ್ಕಳು ಬಿಟ್ಟು ಹೋಗಿದ್ರೆ ಅವ್ರಿಗೂ ನೀವು ಒಂದು ಹೇಳ್ಬೋದು, ಹತ್ತಿರದಲ್ಲಿ ಬೂತಲ್ಲಿ ಒಂದು ತಮ್ಮ ಕಡೆಯಿಂದ ಅವ್ರಿಗೂ ಒಂದು ಕರೆ ಕೊಟ್ಬಿಟ್ಟು ಬೂತಲ್ಲಿ ಹೋಗಿ ಮಕ್ಳಿಗೆ ಲಸಿಕೆ ಹಾಕ್ಸ್ಕೋಬೇಕು ಅಂತ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೆ ನಾವು ಇಷ್ಟು.
ಕೈ ಕೊಡು, ನೇಲ್ ಪಾಲಿಶ್ ಹಾಕ್ತೀನಿ ಕೊಡು. ನೇಲ್ ಪಾಲಿಶ್ ಹಾಕ್ತೀನಿ.
ಇಲ್ಲಪ್ಪ, ಬಣ್ಣ ಹಚ್ಚೋದಷ್ಟೇ. ಆಯ್ತು ಆಯ್ತು, ಬನ್ನಿ.
ಆಯ್ತಾಯ್ತು, ಆಯ್ತು ಆಯ್ತು. ಯಾಕೆ?
ಇಲ್ಲ, ಹಾಕಲ್ಲ ಬಿಡ.